ಈ ಕಕ್ಮರಿ ಒಳಗ ಹುಡುಗರು ಬಾಳ ಬಿರುಸದರಂತ್ರಿ. ಹಾ, ಯಾವ್ದಾರ ಒಂದು ಹರಿದ ಪಿಗರ್ ಬಂದ್ರ ಸಾಕ ರ್ಯಾಗಿಂಗ್ ಮಾಡ್ತಾರಂತ. ಅವ್ರು ಮಾಡೋಕ್ಕಿಂತ ಮುಂಚೆನ ನಾನಾ ಒಂದ್ ಸ್ವಲ್ಪ ರ್ಯಾಗಿಂಗ್ ಮಾಡಿ ಮಜಾ ಮಾಡಿ ಸೀಸ್ ಕೊಟ್ಟು ಹೋಕ್ಕೇನ್ರಿ, ಬಿಡೋದಿಲ್ಲ. ಓಹೋ, ಇದ್ ತಗೊಂಡ್ ಯಾವ್ದ ಐತಲ್ಲ, ಬರ್ಲಿ ಬರ್ಲಿ ಬರ್ಲಿ.
ಛೇ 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 ಛೇ, ಸಾಕ್ ಸಾಕಾಗಿ ಹೋಗಿತ್ರಿ ನಮ್ಮ ಬಡ್ಗ್ಯಾರ ಕೆಲಸ. ಹುಟ್ಟಿದಾಗ ವರ್ಷಲ ಮಾಡಾಕು ನಾವ ಬೇಕು, ಅದನ್ನ ಬಿಡ್ರಿ. ಹುಟ್ಟಿದ ಕೂಸಿಗೆ ತೊಟ್ಲ ಮಾಡಾಕು ಈ ಬಡ್ಗ್ಯಾರ ಬೇಕ, ಹುಟ್ಟಿದ ಕೂಸಿಗೆ ತೊಟ್ಲ ತೂಗಾಕು ನಾವ ಬೇಕ, ಅದನ್ನ ಬಿಡ್ರಿ. ಮದುವೆ ಕೊಡ್ತಾರಲ್ಲ ರೀ, ರಾತ್ರಿ ಗುದ್ದಾಡ್ಲಾಕ ಸಡಲ್ ಪಡಲ್ ಸಡಲ್ ಪಡಲ್ ಸಡಲ್ ಪಡಲ ಆ ಪಲಂಗ ಮಾಡಾಕು ನಾವ ಬೇಕ್ರಿ. ಇದನ್ನ ಬಿಡ್ರಿ, ಇದನ್ನೆಲ್ಲಾ ಬಿಟ್ಟು ಬಿಡ್ರಿ. ಲಾಸ್ಟ್ ಕುಣಿಗೆ ಹೊತ್ಕೊಂಡು ಹೋಗ್ತಾರಲ್ಲ ಅಂತೇಳಿ ಆ ಡೋಲಾರಿ ಮಾಡಾಕು ಈ ಬಡಿಗನ ಬೇಕ್ರಿ. ಹಿಂಗಾದ್ರೆ ಹೆಂಗ್ರಿ ನಮ್ಮಂತ ಹೆಂಗ್ ಹುಡುಗರ ಪರಿಸ್ಥಿತಿ? ಇಂಥ ಇಂಪಾರ್ಟೆಂಟ್ ಪರ್ಸನ್ಗ ಮದುವೆ ಮಾಡ್ಕೋಬೇಕಂದ್ರ ಒಂದ್ ಹೆಣ್ಣು ಸಿಗುವಲ್ತ್ರಿ. ಹಿಂಗಾದ್ರೆ ಹೆಂಗ್ರಿ? ಯಪ್ಪ ಯವ್ವ, ನಾ ಅಳದು ಬಿಡ್ತು ತಮ್ಮ, ನೀ ತಳಗ ನಿಂತು ಹೊಯ್ಕೊಳ್ದು ಬಿಡು. ಯಪ್ಪ, ಈ ಕಡೆ ಯಾವ್ದೋ ಒಂದು ಹೊಯ್ಕೋತ್ ಬರ್ಲಾತಿತ್ರು. ಯಪ್ಪ, ಛೇ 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 ಛೇ, ಹರ್ಯಾಗೆ ಯಾರ ಮುಖ ನೋಡಿನೋ ನನಗ ಗೊತ್ತಿಲ್ಲ. ಯವ್ವ ಕವಳ ತಾಯಿ ಭಿಕ್ಷೆ ನೀಡಂತೆ ಬರ್ತಾವ.
ಹಲೋ, ನಮಗ ಹಳ್ಸಿದ್ದು ಪಳ್ಸಿದ್ದು ಬ್ಯಾಡ್ರಿ. ನಮಗ ಏನಿದ್ರು ಒಂದ್ ಕಟಾ ಕಟ್ ಐದ್ನೂರು ರೂಪಾಯಿ ಕೊಡೋ ಚಿಕನ್ ಬಿರಿಯಾನಿ ತಿನ್ಲಾರ ಭಾಳ ದಿವಸ ಆಗೈತಿ. ಇಲ್ಲೇ ಆತನಿಗೆ ಹೋಗಿ ಒಂದ್ ರೌಂಡ್ ಹೊಡ್ಕೊಂಡ ಬರ್ತೀನಿ, ಬಿಡುದಿಲ್ಲ.
ಹಡ್ದಿರೇನ್ರಿ?
ಏ ಹಿಂಗ್ ಇಂಗ್ಲಿಷ್ನ್ಯಾಗ ಪುಷ್ಯ ಪುಷ್ಯ ಮಾತಾಡ್ತಾಳಂದ್ರ ಈಕಿ ಬಾಳ ಸೂಪರ್ ಏರ್ ಭಿಕ್ಷಕ್ಕೆ ಕಾಣಿಸ್ತಾಳ್ರಿ.
ಹಡ್ದಿರೇನ್ರಿ?
ಆರ್ ಸಿ ಬಿ ಫ್ಯಾನ್ಸ್ ಅದಾರ ಇಲ್ಲಿ? ನಾನು ಪಕ್ಕ ಆರ್ ಸಿ ಬಿ ಫ್ಯಾನ್ ಅದೀನಿ ಹೇಳ. ಅವಾಗ ಏನ್ ಹಿಂಗ ಹಿಂಗ್ ಮಾಡಾಕತ್ತೀರಿ? ಹೋದ್ ಸತಿ ಹೋದ್ರೆ ಏನೈತಿ, ಈ ಸಲ ಕಪ್ಪು ನಮ್ಮದ ಐತಿ. ಹಾ, ಜೈ ಆರ್ ಸಿ ಬಿ. ಯಾಕೆ ಸೌಂಡ ಇಲ್ಲ? ಯಾಕೆ ತಂಡ್ಯಾಗ ಸ್ವಿಚ್ ಆಫ್ ಆಗಿರೇನ? ಸೌಂಡ ಇಲ್ಲಲ್ಲ ಕಕಮರ್ಯಾಗ ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ, Switch off ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ.
ಬೇಡ ಮೇಲಕ್ R C B sound.
ಕಕಮರಿ ಒಳಗ ತಂಡ್ಯಾಗ ಸ್ವಿಚ್ ಆಫ್ ಆಗ್ಯಾರ ಇವ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ.
ಸ್ವಿಚ್ ಆಫ್ ಆಗಿಲ್ಲ ಹುಡುಗಿ, ಸ್ವಿಚ್ ಆಫ್ ಆಗಿಲ್ಲ, ಸ್ವಿಚ್ ಆಫ್ ಆಗಿಲ್ಲ ಹುಡುಗಿ, ಸ್ವಿಚ್ ಆಫ್ ಆಗಿಲ್ಲ. ನೀ ಏನು ಮಾಡೋದಿಲ್ಲ ಅಂತ ಗೊತ್ತಾಗಿ ಸ್ವಿಚ್ ಆಫ್ ಆಗ್ಯಾರ.
ನೋಡ್ರಿ, ನಾನು ಭಿಕ್ಷುಕಿ ಅಲ್ಲ. ಈ ಊರಿಗೆ ಹೊಸದಾಗಿ ಹರ್ರೇತು ಯಪ್ಪ, ನಾ ಗ್ಯಾಸ್ ರಿಪೇರಿ ಮಾಡಕ್ಕೆ ಅಲ್ಲಪ್ಪ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಈಕಿನ ರೀ, ಈಕಿನ ಈಕಿನ ರೀ, ಈಕಿನ ರೀ.
ನಾನು ಟೀಚರ್, ಮುಂದೆ ಕುಂತ ಅಣ್ಣಗಳಿಗೆ ಸಾಲಿ ಕಲ್ಸಕ ಬಂದೀನಿ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ
ಹ್ಮ್, ಹಾ ಮುಂದೆ.
ಯಪ್ಪ, ಏ ನೀವು ಟೀಚರ್ ಅನ್ರಿ?
ಹೌದು,
ಅಯ್ಯೋ ಟೀಚರ, ಇದೇನ್ರಿ ನಿಮ್ಮ ಎಡ್ಡು ಹೆಡ್ಲೈಟ್ ಆಫ್ ಆಗ್ಯಾವ್ರಿ, ಹಿಂಗಾದ್ರ ಮುಂದ್ ಕೂತಾರಿ, ಸಾಲಿ ಹೆಂಗ್ ಕಲಿಸ್ತೀರಿ ನೀವು?
ಮೇಡಮ್ ಮಾರ
ಹೆಡ್ಲೈಟ್ ಹಾಪಾದ್ರೇನತ್ತ ನಾನು ಬ್ಲೈಂಡ್ ಲಿಪಿ ಟಿ ಸಿ ಎಚ್ ಕಲ್ತ ಬಂದನಿ. Don't worry don't worry my dear, ನಾನು ಸರಿಯಾಗಿ ಟೀಚಿಂಗ್ ಮಾಡ್ತೀನಿ.
ಏ ಯಪ್ಪ ಯಪ್ಪ, my dear ಅಂದಾಳು, ಮುಂದಿಂದ ಯಾವಾಗತ್ತಾಳು? ಏ ಹಿಂಗ ಇಂಗ್ಲೀಷ್ನ ಟುಷ್ಯ ಪುಷ್ಯ ಮಾತಾಡ್ತಾಳಂದ್ರೆ ಈಕಿ ಕಲಿಸ್ತಾಳ ಅಂತ ಗ್ಯಾರಂಟಿ ಆತು.
ಪುಂಗಿ ನೋಡಿರಿ,
ಇನ್ನು ಬಿಡ್ರಿ, ಯಾಕಂದ್ರ ನಮ್ಮೂರಾಗ ನನ್ನ ಇಂಗ್ಲೀಷ್ನ್ಯಾಗ ಮಾತಾಡವ ಯಾರು ಇಲ್ಲ ನಾ ತಿಳ್ಕೊಂಡಿದ್ನ್ರಿ. ಅಂತೂ ನಮ್ಮೂರು ಹಾಳು ಬಿದ್ದ ಕನ್ನಡ ಸಾಲಿಗೆ ಒಬ್ಬ ದಂತದ ಗೊಂಬೆ ಅಂತ ಟೀಚರ್ ಬಂದ್ರು ಸಾಕ್, ಕಾಲಮೆಂಟ ಟೀಚರ್ ಅತ್ತೆ ಏಕ ನಂಬರ್.
ಹಾ ಏನಂದಿ
ಏ ಗೂಟ ಅಲ್ರಿ ಒಣಕಿ, ಒಣಕಿ ಅಲ್ರಿ ಗೂಟ.
ನೋಡ್ರಿ, ನೀವೇನ್ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ನಮಗೇನ ಬಿಸುಕಲ್ಲ ಯೂಸ್ ಮಾಡಲ್ಲ ನಾವು,
ತೋ
ಚುನುಮರೇನು
ನಾವು ಗ್ರೈಂಡರ್ ಯೂಸ್ ಮಾಡ್ತೀವಿ.
ತೋ ಇವ್ನು ಅವನು ಒಟ್ಟಿಗ್ಯಾರ ಮುಂದೆ ಹೇಳಾಕ ನಮ್ಮ ನಾ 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 ನಾಲ್ಗಿನ ಒಳಂಗಿಲ್ಲ ನೋಡ್ರಿ. ಗೂಟ ಅಲ್ರಿ ಒಣಕಿ, ಒಣಕಿ ಅಲ್ರಿ ಗೂಟ. ಯಪ್ಪ ತೋ ಇವನು ಅವನು. ಮೇಡಮ್ ಅವ್ರ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಬಿಸು ಒಳ್ಳೆಗೆ ಒಣಕಿ ಬೇಕ್ರಿ, ಬಿ ಬಿಸುಕಲ್ಲಿಗೆ ಗೂಟ ಬೇಕ್ರಿ.
Wow!
ಇದನ್ನೆಲ್ಲಾ ನಿಮ್ಮ ಊರಿಂದ ನೀವು ಹಿಡ್ಕೊಂಡು ಬರಾಕ್ ಆಗಿರಂಗಿಲ್ರಿ.
Wow!
ನಿಮ್ಮ ನಮ್ಮ ಊರಾಗಿರ್ತಕ್ಕ ನೀವು ನನ್ನ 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 ಗೂಟನ ಯೂಸ್ ಮಾಡ್ಕೋರಿ, ನಾವೇನ್ ತಪ್ಪು ತಿಳ್ಕೊಳಲ್ರಿ.
ಚುನುಮರೇನು
ನಮಗ ನಮ್ಮ ಊಟನೇ ಇಟ್ಕೊಳಕ ಟೈಮ್ ಇಲ್ಲ, ಇವಂದು ಊಟ ನಾ ಯಾವಾಗ ಇಟ್ಕೊಲ್ಲಪ್ಪ?
ನಿನ್ನ ಗೂಟ ಬೇರೆನ, ನನ್ನ ಗೂಟ ಬೇರೆನ, ಎಲ್ಲಾ ಗೂಟ ಬೇರೆನ.
ಏ ನಮ್ಮ ಮನ್ಯಾಗ ಐತ್ರಿ ಊಟ ದೊಡ್ಡದೈತಿ.
ಬಿಸುಕಲ್ಲ ಐತೇನ್ರಿ?
ನಿನ್ನ ಮನ್ಯಾನ ಗೂಟ ನಿಮ್ ಮನ್ಯಾಗ ಇಡ, ನನ್ನ ಗೂಟ ಒಮ್ಮೆ ಯೂಸ್ ಮಾಡಿ ನೋಡ.
ಹಾ ಹೌದ್ರಿ? ಹಂಗಾದ್ರ ಮತ್ತೆ ತಡರಿ.
ನಿಕ್ಕಿ ನೋಡ್ರಿ ಏನು ವನಿಕಿ
ಮೇಡಮ್ ಅವ್ರ ನೋಡಾಕ ನೀವು ಬಾಳ ಚಂದ ಅದಿರಿ.
ಯಬಸ್ ಯಬಸ್.
ಎಂತೆಂತವ್ರಿಗೆ ಎಂತೆಂತ ನೋಡ್ ಲವ್ ಆಕತ್ರಿ. ನಾ ಮೆಡಿಕಲ್ ಅಪ್ಪುಗ ಅವ್ನ್ ಲವರ್ನ ತುಟಿ ನೋಡ್ ಲವ್ ಆತು, ದಾಸಾಳ ಪಕ್ಕ್ಯಾಗ ಅವ್ನ್ ಅವ್ನ್ ಲವರ್ನ ಡುಬ್ಬ ನೋಡ್ ಲವ್ ಆತು. ಯಪ್ಪ ನನಗೆ ಈಕಿ ಪಿಂಡ್ರಿ ನೋಡ್ ಲವ್ ಆಗಿತ್ರು.
Wow! Beautiful!
ಏ ಬ್ಯೂಟಿ ಪಾರ್ಲರ್ ಸೋ ನೈಸ್. ಏನ್ಲಿ ಅದು ಪಿಂಡ್ರಿ?
ನಿನ್ನ ಪಿಂಡ್ರಿ, ನಿನ್ನ ಪಿಂಡ್ರಿ, ನಿನ್ನ ಸ್ಟ್ರಕ್ಚರ,
ಅದ ಏನ?
Beautiful!
ನಿನ್ನ ಬಾಡಿ, ನಿನ್ನ ತೂ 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 ತುಟಿ.
ಓ ಇವ್ರೆ.
ಹೊಗಿ ಒಂದು ಹೊರಪುನ್ಯಾಗದ ಹೊರಪುನ್ಯಾಗ ಶಾವಿಗೆ ಮಜ್ಜಿಗೆ
ವಾವ್ ಸೋ ನೈಸ್. ಯಾ
ಬ್ಯೂಟಿಫುಲ್!
ನಿಕ್ಕಿ ನೋಡ್ರಿ ಏನು ವನಿಕಿ.
ಈಗ ಎಲ್ಲಿ ಒಣಕಿ ನೋಡ ನೀ, ನನ್ನ ತುಟಿ ನೋಡಿ ಇಷ್ಟ ಆಗೈತೆ ನಿನಗ?
ದೊಡ್ಡ ಒಣಕಿ ನಂದೈತೋ ಮಲಕ, ಎಲ್ಲಿ ನೋಡ್ಬೇಕು ಒಣಕಿ ಐತಿ.
ಯಬಸ್ ಯಬಸ್. ಅಲ್ಲಪ್ಪ ನನ್ನ ಒಣಕಿ ಸವಾಸನ ಬೇಡ, ಹಿಂಗೆ ಇರ್ತನ.
Wow! Beautiful!
ಕಕಮರಿ ಜಾತ್ರ್ಯಾಗ ಈಕಿ ನೆನಪ ಬರ್ತೈತ.
ಕಕಮರಿ ಜಾತ್ರ್ಯಾಗ ಹುಡುಗಿ ನೆನಪ ಬರ್ತೈತ.
Beautiful. Wow, beautiful.
ನೆನಪ ಬರ್ತೈತ
ಮತ್ತೇನಾಕೈತಿ?
ಮನದಾಗ ಠಗ ಠಗ ಅನ್ನತೈತ.
ಏನಾಕೈತಿ?
ಮೇಡಮ್ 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 ಚುನು ಮರೇನು?
ಹೇಳ್ರಿ.
ಹುಡುಗಿ ನೆನಪ ಬರ್ತೈತ, ಮನದಾಗ ತಳಮಳಾಗತೈತ.
ಮೇಡಮ್ ಮೇಡಮ್
ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬರುವಾಗ, ಹೌದಾ? ನಮ್ಮೂರ ಜಾತ್ರ್ಯಾಗ ಈಕೆ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನಾಗತೈತ? ಹುಡುಗಿ ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ.
ಎಬಸ್ ಎಬಸ್ ಸಡ್ ಬಡ್ಕೊಂಡು ನೋಡೋಣ.
ಅಂದಂಗ ಬಾಳ ಮಾತಾಡ್ತಿರಲ್ಲ, ಯಾರ್ ನೀವ?
ನನ್ನ ಹೆಸರ ಬಡಗಿ ಕೆತ್ತಿ ತುರ್ಕು ಬಡ್ಗ್ಯಾರ ಬಸ್ಯ ಅಂತ್ರಿ.
ಏನ್ರಿ ಅದ? ಬಡಗಿ ಕೆತ್ತಿ ಸಂಧ್ಯಾಗ ತುರ್ಕೋ ಬಡಗಿ ಬಸ್ಯ?
ಹಾ, ನಾನು ನಿನ್ನ ಕೈ ತಾ ಹೇಳ್ತೇನೆ ಸ್ವಲ್ಪ, ಕೈ ತಾ ಸ್ವಲ್ಪ ಹೇಳ್ತೇನೆ.
ಆ ಹಂಗಂದ್ರ ಏನ್ರಿ? ಆ ಹಾ
ಸೆಕ್ಸಿ ಮೂಡ್ ಬಿಡು.
ಏ ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
Wow, beautiful. ಓ ಇವ್ರೆ.
ಇಲ್ಲಿಂದ ಇಲ್ಲಿವರೆಗೆ ಕೆತ್ತಿ ಸಂದು ನೋಡಿ ಬಡಿ ಬಡ್ಗ್ಯಾರ ಬಸ್ಸ ಅಂತ್ರಿ.
ಬಡಿಗೆ ಹಿಂಗ ನಡಬರಕ್ಕಿದ್ರ ನಮಗೂ ಓಡ್ ಬ ಮೂಡ್ ಬರ್ತೈತಿ. ತೋಯ್ ಹಿಡ್ಕೋ ಹಿಡ್ಕೋ,
ಕೊಂದಳು ಯಪ್ಪ, ನನ್ನ ಕೊಂದಳು ಯಪ್ಪ.
ಆ ಹಿಡ್ಕೋ ಹಿಡ್ಕೋ.
ಇದ್ಯಾನ ಹೆಂಗಸೋ ಇಲ್ಲ ಹೆಣ್ಣು ದೆವ್ವೋ ಯಪ್ಪ.
ಇವಾಗೇನು ಹುರು
ಮತ್ತೆ ಬಂದೈತಿ ಹೇಳ ಯಪ್ಪ.
ಹಿಡ್ಕೋ ಹಿಡ್ಕೋ, ಕೈ ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಯಪ್ಪ ಏನ್ ಹಿಡ್ಕೊಂಡು ಬಳಕ್ ಹೇಳಿದ ಮ್ಯಾಗರೆ ಹೊಡೆಯವ್ವ ದುರ್ಗವಾಯಿ ಕೆಂಚವಾಯಿ
ನಿಮ್ಮ ಹುಡುಗನ ಸ್ವಿಚ್ ಆಫ್ ಆಗೈತಿ, ಬಿದ್ದಾನವ. ಯಾಕಿನ್ನು ಇಲ್ಲ? ಹಿಡ್ಕೋ. ನನ್ನ ನನ್ನ ಪರ್ಮಿಷನ್ ಇರ್ಲಾರ್ದ ನೀ ಯಾವಾಗ ಕೈ ಹಿಡ್ಕೊ ಹಿಡ್ಕೊಂಡ ಇಲ್ಲವ, ಹಿಡ್ಕೊಂಡ ಇಲ್ಲವ. ಹಿಡ್ಕೋ ಹಿಡ್ಕೋ.
ಯಪ್ಪ. ಒಂದ ಸಲ ಹಿಡ್ಕೊಂಡಿದ್ದಕ್ಕ ಏ ಬೈಟೋಜಿ ಮೇ ಬಾತ್ ಕರ್ತೋ ತೂ ಬೈಟೋಜಿ ಯಪ್ಪ.
ಅಜ್ಜಂದ ಮಾಜಾ ಕೋಲ್ಡ್ ಡ್ರಿಂಕ್ಸ್ ಹೆಚ್ಚಾಗ್ಬಿಟ್ಟತಿ.
ಒಂದ ಸಲ ಹಿಡ್ಕೊಂಡಿದ್ದಕ್ಕ ನನ್ನ ಮೂವತ್ತೆರಡು ಹಲ್ಲಿ ಎಲ್ಲಿದಾವತ್ತಿ ಏನ್ ಅಲ್ಲಿ ಬಿದ್ದಾವ ಇಲ್ಲಿ ಬಿದ್ದಾವ ಆ ಕಡೆ ಅಲ್ಲಿ ಅಕ್ಕ ತೆಕ್ ಬಿದ್ದಾವ ಇಲ್ಲಿ ಅಣ್ಣ ತೆಕ್ ಬಿದ್ದಾವ ಗೊತ್ತಾಗವಲ್ತು. ಎಲ್ಲಿದಾವ ನಾನು ಹುಳಿ ಕೊಡ್ತಿ ಯವ್ವ ಅಲ್ಲ ಯವ್ವ ಯಪ್ಪ.
ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಮಾಸ್ತರ ಹೋಗೋ ಮುಂದೆ ಒಂದ್ ಸಣ್ಣ ಅಂತದ ಹೋಗಿ ನಾಗಿನಿ ಡ್ಯಾನ್ಸ್ ಹೋಗಿ ನಾಗಿನಿ ಡ್ಯಾನ್ಸ್.
ಮತ್ತ ಹೋಗಿ ಅಂತಾನಲ್ಲಿವ, ಮತ್ತ ಹೋಗಿ ಅಂತ ನೋಡಿವ.
ನನ್ನ ತಿಂಡಿನ ಮುಗುದಿಲ್ವಾ ನಾನು.
ಜಾಗ ಜಾಗ. ಅಯ್ಯ ಹಂಗ ಹೋಗೇ ಬಿಟ್ನಲ್ರಿ ಇವ. ನಾನು ಒಂದ್ ಸ್ವಲ್ಪ ಅಡ್ರೆಸ್ ಅರ ಹೇಳಿಲ್ಲ. ಹೋ ನೆನೆಸುದ್ರಾಗ ತೊಣಸಾಳ ಗೌಡ ಬಂದಂಗ ಇತ್ತಾಗ ಬಕ್ರ ಬರಾಕತ್ತಾನ, ಬರ್ಲಿ ಬರ್ಲಿ. ಅವನು ಒಂದು ಕೈ.